Namaskar yellarigu...welcome to Power Paryatane channel. ವಿಜಯಪುರದ ಜ್ಞಾನಯೋಗಾಶ್ರಮದಲ್ಲಿ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಗುರುನಮನ ಕಾರ್ಯಕ್ರಮದ ಮಹೋತ್ಸವ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ. ಶ್ರೀ ಗುರುವೇ ನಮಃ. ವಿಜಯಪುರ ನಗರದ ಉತ್ತರಕ್ಕೆ ಹಸಿರು ವನಸಿರಿಯಲ್ಲಿ ಅರಳಿದ ಜ್ಞಾನಯೋಗಾಶ್ರಮವು ವೇದಾಂತ ಕೇಸರಿ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳವರ ಹಾಗೂ ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ತಪಸ್ಸಿನ ಅಮೃತ ಫಲವಾಗಿದೆ. ಪೂಜ್ಯರು ಹಲವಾರು ದಶಕಗಳವರೆಗೆ ಆಧ್ಯಾತ್ಮಿಕ ಜ್ಞಾನದಾಸೋಹ ನೀಡಿದರು. ಮಠ, ಪೀಠ, ಸಿರಿ ಸಂಪದ, ಕೀರ್ತಿ, ವಾರ್ತೆ ಏನನ್ನೂ ಬಯಸಲಿಲ್ಲ. ಈರ್ವರ ಸಾನ್ನಿಧ್ಯದಲ್ಲಿ ಜ್ಞಾನಯೋಗಾಶ್ರಮ ಮತ್ತು ಹಲವಾರು ಆಶ್ರಮಗಳು ನಿರ್ಮಾಣವಾದವು. ಯೋಗಿಗಳು, ತ್ಯಾಗಿಗಳು, ಸಾಧಕರು, ಸದ್ಭಕ್ತರು ರೂಪುಗೊಂಡರು. ಶತಮಾನದ ಸಂತ ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಬಾಲ್ಯದಲ್ಲಿಯೇ ಆಧ್ಯಾತ್ಮಿಕ ಸಾಧನೆಯಲ್ಲಿ ಆಸಕ್ತಿ ಹೊಂದಿದವರು. ತಮ್ಮ ಹದಿನಾಲ್ಕನೇ ವಯಸ್ಸಿನಲ್ಲಿ ಆಧ್ಯಾತ್ಮಿಕ ಸಾಧನೆಯ ಹಂಬಲದಿಂದ ವೇದಾಂತ ಕೇಸರಿ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳವರ ಶಿಷ್ಯತ್ವವನ್ನು ಪಡೆದರು. ಗುರುಗಳ ಮಾರ್ಗದರ್ಶನದಲ್ಲಿ ಸಾಧನೆಗೈದು ಜ್ಞಾನಯೋಗಿಯಾಗಿ ಬೆಳೆದರು. ಜ್ಞಾನ ಸೌರಭ ಪಸರಿಸುವುದಕ್ಕಾಗಿಯೇ ಅವತರಿಸಿದ ಪುಣ್ಯಪುರುಷರು. ಅವರು ನುಡಿದಿದ್ದೆಲ್ಲ ಪ್ರವಚನಗಳಾದವು ಹಾಗೂ ಬರೆದ ಬರಹವೆಲ್ಲ ಸಾಹಿತ್ಯವಾಯಿತು. ಅವರು ನಡೆದಾಡಿದ ನೆಲ ಪಾವನವಾಯಿತು. ಜ್ಞಾನ ಜ್ಯೋತಿಯಾಗಿ ಬಾಳಿದರು, ಬಯಲು ಮೂರ್ತಿಯಾಗಿ ನಿಂತರು. ಅವರದು ಭಾರವಲ್ಲದ ಯೋಗಕಾಯದ ನಿಲುವು, ತೇಜಂಪುಂಜವಾದಂತಹ ಮುಖದಲ್ಲಿ ಬೆಳಕು ಸೂಸುವ ಕಣ್ಣುಗಳು, ಸರಳಾತಿ ಸರಳ ಸ್ಥಿತಪ್ರಜ್ಞೆ ಬದುಕು, ದೇವಕರುಣೆಯೇ ಮೈದಳೆದಂತೆ ತೋರುವ ಈ ಪರಮ ಸದ್ಗುರುಗಳು ಎಲ್ಲ ಉಪಾಧಿಗಳನ್ನು ಮೀರಿ ನಿಂತವರು. ಯಾವುದೇ ರೀತಿಯ ಆಸ್ತಿ, ಅಂತಸ್ತು, ಅಧಿಕಾರ, ವ್ಯಾಮೋಹ ಅವರ ಬಳಿ ಸುಳಿಯಲೇ ಇಲ್ಲ. ಯಾವ ಗೌರವ, ಪದವಿ, ಪುರಸ್ಕಾರವನ್ನು ಅವರು ಎಂದೂ ಬಯಸಲಿಲ್ಲ. ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಭಾರತ ಸರ್ಕಾರದ ಪ್ರತಿಷ್ಠಿತ ಪದ್ಮಶ್ರೀ ಪುರಸ್ಕಾರವನ್ನು ಅತ್ಯಂತ ವಿನಯದಿಂದ ನಿರಾಕರಿಸಿದರು. ಪೂಜ್ಯರು ಹಲವಾರು ದಶಕಗಳವರೆಗೆ ದೇಶ ವಿದೇಶಗಳಲ್ಲಿ ಸಂಚರಿಸಿ ಜ್ಞಾನದಾಸೋಹ ಮಾಡಿದರು. ಲಕ್ಷಾಂತರ ಜನರು ಅವರ ಉಪದೇಶಾಮೃತವನ್ನು ಸವಿದು ಪುನೀತರಾದರು. ಭವ್ಯ ದಿವ್ಯ ಬದುಕನ್ನ ಕಟ್ಟಿಕೊಂಡರು. ಅಂತೆಯೇ ಗುರುಗಳು ಎಲ್ಲರಿಗೂ ನಡೆದಾಡುವ ದೇವರಾದರು. ಇಚ್ಛಾಮರಣಿಗಳಾದ ಪೂಜ್ಯರು ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಎರಡರಂದು ತಮ್ಮ ಭೌತಿಕ ದೇಹವನ್ನು ತ್ಯಜಿಸಿ ಬಯಲಲ್ಲಿ ಬಯಲಾದರು. ಆ ದಿನದಂದು ನಾವೆಲ್ಲರೂ ಪೂಜ್ಯರಿಗೆ ನಮ್ಮ ಹೃದಯಾಂತರಾಳದಿಂದ ನಮನಗಳನ್ನು ಅರ್ಪಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ನಾವೆಲ್ಲ ಗುರುಗಳಿಗೆ ನಮಿಸಿ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಗುರುನಮನ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ನಮಸ್ಕಾರಗಳು.